ಸ್ಪರ್ಶ್ ಆಸ್ಪತ್ರೆ ಶುರು ಮಾಡಿ ಈಗ ಹತ್ತೊಂಬತ್ತು ವರ್ಷ ಆಯಿತು ಹತ್ತೊಂಬತ್ತು ಇಪ್ಪತ್ತನೇ ವರ್ಷಕ್ಕೆ ಕಾಲಿಡ್ತಾಯಿದ್ದೀವಿ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ ಸುಮಾರು ಬೆಳೆದಿದ್ದೀವಿ ಈಗ ಭಾಳಷ್ಟು ಜನರಿಗೆ ಸೇವೆ ಮಾಡೋಕ್ಕೆ ಒಂದು ಅನುಕೂಲ ಆಗಿದೆ ನಮಗೆ ಬೆಂಗಳೂರಲ್ಲಿ ಐದು ಆಸ್ಪತ್ರೆ ಈ ಸದ್ಯದಲ್ಲಿದೆ ಆಮೇಲೆ ಹಾಸನಲ್ಲಿ ದಾವಣಗೆರೆಯಲ್ಲಿ ಗುಲ್ಬರ್ಗ ರಾಯಚೂರಲ್ಲೂ ಕೂಡ ನಾವು ಈ ಸೇವೆಯನ್ನು ಒದಗಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಹೆನ್ನೂರು ರಸ್ತೆಯಲ್ಲಿರೋ ಹೊಸ ಹಾಸ್ಪಿಟ್ಲು ಒಂದು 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 ಸ್ಟೇಜಿಗೆ ಬಂದಿದೆ ಈಗ ಎಂಡ್ ಆಫ್ ಏಪ್ರಿಲ್ ನಾವು ಈ ಆಸ್ಪತ್ರೆಯನ್ನು ಉದ್ಘಾಟಿಸ್ತಾ ಇದ್ದೀವಿ ಇದ್ರ ವಿಶೇಷತೆ ಅಂದರೆ ಇದೊಂದು ನಮ್ಮ ಸ್ಪರ್ಶ ಗ್ರೂಪ್ಗೊಂದು ಜುವೆಲ್ ಅಂತ ಕರಿಬೋದು ಯಾಕೆಂದರೆ ಇದು ಮುನ್ನೂರು ಬೆಡ್ ಆಸ್ಪತ್ರೆ ಇಲ್ಲಿ ಹೈಯೆಸ್ಟ್ ಲೆವೆಲ್ ದ ಬೆಸ್ಟ್ ಪಾಸಿಬಲ್ ವೇ ಆಫ್ ಟ್ರೀಟಿಂಗ್ ಕ್ಯಾನ್ಸರ್ ಮಾಡೋಕ್ಕೆ ಹೊರಟಿದ್ದೀವಿ ಬಹಳ ಆಧುನಿಕ ಬಹಳ ಮುಂದುವರೆದಂಥ ಟ್ರೀಟ್ಮೆಂಟ್ ಆಪ್ಷನ್ಸು ಕ್ಯಾನ್ಸರಲ್ಲಿ ಸಿಗೋ ಸಾಧ್ಯತೆ ಇಲ್ಲಿ ಆಗುತ್ತೆ ಪ್ರತಿಯೊಂದು ಸ್ಪೆಷಾಲಿಟಿ ಕೂಡ ಇಲ್ಲಿ ಇರ್ತದೆ ಅದ್ರ ಜೊತೆ ಕ್ಯಾನ್ಸರ್ ಕೂಡ ಒಂದು ಮಹತ್ವದ ಸೇವನ ಸಲ್ಲಿಸ್ತೀವಿ ಈ ಹೆಣ್ಣೂರು ರೋಡಲ್ಲಿ ಜನರಿಗೆ ನಾವು ಅವ್ರ ಜೊತೆ ಬೆರೆತು ಈ ಆಸ್ಪತ್ರೆಯ ಮಾಡಬೇಕು ಅಂತ ಆ ಜಾಗದಲ್ಲಿ ಈ ಬೆಂಗಳೂರು ಬೆಳೆದ ಪಾಪ್ಯುಲೇಷನ್ ಬಹಳ ವಿಪರೀತ ಇದೆ ಅಲ್ಲಿ ಆದರೆ ಯಾವುದೂ ಅನುಕೂಲವಾಗುವಂಥ ಈ ದಿಕ್ಕಿನಲ್ಲಿ ಒಂದು ಆಸ್ಪತ್ರೆ ಇರಲಿಲ್ಲ ಅಲ್ಲಿ ನಾವು ಅವ್ರ ಜನರ ಜೊತೆ ಹೆಣ್ಣೂರಲ್ಲಿರೋ ಎಲ್ಲ ಆರ್ಗನೈಸೇಷನ್ಸು ಸೊಸೈಟೀಸು ಅವ್ರ ಜೊತೆ ಸೇರಿಕೊಂಡು ಇದೊಂದು ಕಾನ್ಸೆಪ್ಟ್ ಮಾಡಿಕೊಂಡು ಅವ್ರ ಅವ್ರ ಹತ್ರನೇ ಈ ಸೇವೆ ಒದಗಿಸ್ಬೇಕು ಅಂತ ನಮ್ದೊಂದು ದೊಡ್ಡ ಆಸೆ ಇತ್ತು ಅದು ಇದೆ ಈಗ ಅದಲ್ದೆ ಇದು ಏರ್ಪೋರ್ಟ್ಗೆ ನಿಯರೆಸ್ಟ್ ಹಾಸ್ಪಿಟಲ್ ಆಗುತ್ತೆ ಇಂಟರ್ನ್ಯಾಷನಲ್ ಪೇಶೆಂಟ್ಸು ಬೇರೆ ಬೇರೆ ದೇಶದ ನಮ್ಮ ಕರ್ನಾಟಕ ನಮ್ಮ ಬೆಂಗಳೂರಲ್ಲಿ ಇವತ್ತು ಎಷ್ಟು ಮುಂದುವರೆದಿದೀನೋ ಮೆಡಿಕಲ್ ಟ್ರೀಟ್ಮೆಂಟ್ ಅಲ್ಲಿ ಅಂದರೆ ಎಲ್ಲ ದೇಶದಿಂದನೂ ಜನರು ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊತಾ ಇದ್ದಾರೆ ಏರ್ಪೋರ್ಟ್ಗೆ ಭಾಳ ಹತ್ತಿರ ಆಗೋದ್ರಿಂದ ಇದು ಒನ್ ಆಫ್ ದ ಮೇನ್ ಡೆಸ್ಟಿನೇಷನ್ ಆಗುತ್ತೆ ಮೆಡಿಕಲ್ ಟೂರಿಸಮ್ಗೆ ಅಂತ ನಮ್ಮದು ದೃಢವಾದ ನಂಬಿಕೆ ಎಲ್ಲ ಎಂಪ್ಲಾಯೀಸ್ ಆ ಜಾಗದಲ್ಲಿ ಅದೇ ಏರಿಯಾನಲ್ಲಿರೋ ಜನಕ್ಕೆ ಆದಷ್ಟು ಎಂಪ್ಲಾಯ್ಮೆಂಟು ಕೂಡ ದೊರಕುತ್ತೆ ಡಾಕ್ಟರ್ಸ್ ಬೇರೆ ಬೇರೆ ದೇಶದಿಂದ ವಾಪಸ್ ಬರ್ತಾ ಇದ್ದಾರೆ ನಮ್ಮ ನಮ್ಮ ನಮ್ಮೂರವರು ಎಲ್ಲೆಲ್ಲೋ ಕೆಲಸ ಮಾಡ್ತಿದ್ರು ಅವರೆಲ್ಲ ಈಗ ನಮ್ಮ ದೇಶಕ್ಕೆ ಬಂದು ನಮ್ಮ ಜನರಿಗೆ ಸೇವೆ ಸಲ್ಲಿಸಬೇಕು ಅಂತ ಒಂದು ಮನಸ್ಸಿನಿಂದ ಬರ್ತಾ ಇದ್ದಾರೆ ಈ ಎಲ್ಲರೂ ನಾವು ಸೇರಿಕೊಂಡು ಒಂದು ನಮ್ಮ ಸ್ಪರ್ಶ ಆಸ್ಪತ್ರೆಯ ಮುಖ್ಯವಾದ ಒಂದು ಇದು ಅಂದರೆ ನಮ್ಮ ನಂಬಿಕೆ ಅಂದರೆ ಪ್ರೀತಿ ಇದ್ದಲ್ಲಿ ವಿಶ್ವಾಸ ವಿಶ್ವಾಸ ಇದ್ದಲ್ಲಿ ಭರವಸೆ ನಮ್ಮ ಈ ಈ ಇದೊಂದು ದೃಢ ಮನಸ್ಸು ಇದೊಂದು ಡೈರೆಕ್ಷನಲ್ಲಿ ನಾವು ಎಲ್ಲರೂ ಸೇರಿಕೊಂಡು ಈ ಸೇವೆಯನ್ನು ಸಲ್ಲಿಸ್ತೀವಿ ಇದು ಬೆಂಗಳೂರಿಗೆ ಒಂದು ಹೆಮ್ಮೆ ಆಗುವಂಥ ಆಗುತ್ತೆ ಹೆಣ್ಣೂರು ರೋಡಲ್ಲಿ ಅವ್ರಿಗಂತೂ ಭಾಳ ಅನುಕೂಲ ಆಗೇ ಆಗುತ್ತೆ ಬಟ್ ಇದು ಬರೀ ಹೆಣ್ಣು ರೋಡ್ಗೆಲ್ಲ ಒಂದು ಬೆಂಗಳೂರಿಗೆ ಒಂದು ಹೊಸ ಹೆಲ್ತ್ ಕೇರ್ ಜ್ಯುವೆಲ್ ಆಗುತ್ತೆ ಅಂತ ನಾನು ನಂಬಿಕೆ ಇದೆ ಇದು ಮುನ್ನೂರು ಬೆಡ್ ಹಾಸ್ಪಿಟಲು ಭಾಳ ಮಾಡರ್ನ್ ಗ್ಯಾಜೆಟ್ಸ್ ಅಂಡ್ ಮಾಡರ್ನ್ ಇಕ್ವಿಪ್ಮೆಂಟ್ಸ್ ಇರೋದು ಇಲ್ಲಿ ಆದಷ್ಟು ನಾವು ಪೇಶೆಂಟ್ಸ್ಗೆ ಅನುಕೂಲ ಮಾಡಬೇಕು ಎಷ್ಟು ಬೆಡ್ ಇದೆ ಇದೆ ಅನ್ನೋದು ಮುಖ್ಯ ಇಲ್ಲ ಬಟ್ ಎಷ್ಟು ಜನರಿಗೆ ನಾವು ಅದನ್ನ ಸಹಾಯ ಮಾಡೋಕ್ಕಾಗತ್ತೆ ಡೇ ಕೇರ್ ಅನ್ನೋದೊಂದು ಹೊಸ ಕಾನ್ಸೆಪ್ಟ್ ಇದೆ ಅವ್ರು ಎಲ್ಲಾರ್ಗು ಒಳ್ಳೆ ತಯಾರಿ ಮಾಡಿ ಬೆಳಿಗ್ಗೆ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ಬೇಕು ಹೋಮ್ ಕೇರ್ ಉಳಿದಿದ್ದೆಲ್ಲ ಟ್ರೀಟ್ಮೆಂಟ್ ಮನೆಯಲ್ಲೇ ಮಾಡಿಸ್ಕೋಬೋದು ಅದೆಲ್ಲನೂ ಒಂದು ಕಂಪ್ಲೀಟ್ ಒಂದು ಪ್ಯಾಕೇಜ್ ಥರ ಮಾಡಿ ಈ ಥರ ಹಾಸ್ಪಿಟಲ್ ಫಾರ್ ದ ಫಸ್ಟ್ ಟೈಮ್ ಇನ್ ದಿಸ್ ಸಿಟಿ ವೇರ್ ಒನ್ಲಿ ಎಸೆನ್ಷಿಯಲ್ ಟ್ರೀಟ್ಮೆಂಟ್ಗೆ ಮಾತ್ರ ಆಸ್ಪತ್ರೆಗೆ ಬರಬೇಕು ಉಳಿದಿದ್ದೆಲ್ಲ ನಾವು ಅವ್ರ ಮನೆ ಬಾಗಿಲಿಗೆ ತಲುಪ್ತೀ ಅನ್ನೋ ಒಂದು ಉದ್ದೇಶದಿಂದ ಆ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಎಂಡ್ ಆಫ್ ಏಪ್ರಿಲ್ ಬಿಗಿನಿಂಗ್ ಆಫ್ ಮೇ ನಮ್ಮ ಜನಕ್ಕೆ ಈ ಈ ಆಸ್ಪತ್ರೆ ಬಾಗಿಲು ತೆಗಿತೀವಿ ಎಲ್ಲರಿಗೂ ಸೇವೆ ಮಾಡ್ತೀವಿ ಇದೊಂದು ದೊಡ್ಡ ಆಪರ್ಚುನಿಟಿ ನಮಗೆ ಅಂತ ಭಾವಿಸಿದೆ